you uh -oh. ಈ ಸಂಸ್ಥೆಯ ಡೈರೆಕ್ಟರ್ ಆಗಿ ಸಾಮಾನ್ಯ ಮಕ್ಕಳ ಬರಿಗೆದಾರರು ಸ್ವಚ್ಛವಾಗಿ ಕೆಲಸ ಮಾಡ್ತಾ ಬಂದಿರ್ತಕ್ಕಂಥ ಅವರು ಇನ್ನೂರು ಆಡಳಿತ ಅಧಿಕಾರಿಗಳಂತ ಎಸ್ ಪಿ ಡಾಕ್ಟರ್ ಚಂದ್ರಶೇಖರ್ ಅವರೇ ಮುಖ್ಯ ಅತಿಥಿಗಳಾಗಿ ಸಾಂಕು ಸಿದ್ಧಾಂತ ಕಾನೂನಿನ ಡಾಕ್ಟರ್ ಚಂದ್ರಶೇಖರ್ ಅವರೇ ಸಚಿನ್ ಶಿರುವಳ ಅವರು ಕೂಡ ಕಾರಣಾಂತರಗಳಿಂದ ಒಂದು ಶುಭ ಸಂದೇಶವನ್ನು ಹೇಳಿದ್ದಾರೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಕ್ಕಂಥದ್ದು ಅವರು ಕೂಡ ಬದುಕ್ ಮತ್ತು ಗೌರವ ಉಪಸ್ಥಿತಿ ಇರ್ತಕ್ಕಂಥ ನನ್ನ ಆತ್ಮೀಯ ಮಿತ್ರರು ನಾಯಕರು ಬಜರಂಗ್ ಸಿಂಗ್ ಚವ್ವಾಳ್ ಅವರು ಎಪ್ಪತ್ತೈದು ಎಪ್ಪತ್ತೈದು ಇದು ಪ್ರಾರಂಭ ಕಾಲೇಜ್ ನಾಲ್ಕೇ ಕಾಲೇಜಿನಲ್ಲಿ ಹೋಗ್ತಾ ಇದ್ವಿ ಅದೇ ಪ್ರಕಾರವಾಗಿ ಅಜಿತ್ ಕುಮಾರ್ ಸಿಂಧೇರ್ ಅವರೇ ಮತ್ತು ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಮದರಂಗ ಅವರೇ ಮತ್ತು ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಅಜಿತ್ ಸಿಂಘೆ ಅವರೇ ಮಧುಕರ್ ನಾಗೇ ಅವರೇ ಪೂರ್ಣಚಂದ್ರ ಸಿಗ್ಗೇರಿ ಅವರೇ ಸಂಜೀವ್ ಕುಮಾರ್ ಅಶ್ವಿಯವರೇ ವೇದಿಕೆ ಮೇಲೆ ಮತ್ತು ವೇದಿಕೆಯ ಮುಂದೆ ಇರ್ತಕ್ಕಂಥ ಎಲ್ಲ ಹಳೆ ವಿದ್ಯಾರ್ಥಿಗಳೇ ಪ್ರಾಧ್ಯಾಪಕ ನಿವೃತ್ತಿ ಪ್ರಾಧ್ಯಾಪಕರು ಪ್ರಾಧ್ಯಾಪಕ ಮುಖ್ಯ ಗುರುಗಳೇ ಮತ್ತು ಎಲ್ಲ ವಿದ್ಯಾರ್ಥಿಗಳೇ ವಿದ್ಯಾರ್ಥಿನಿಯರೇ ಗುಲ್ಬರ್ಗ ಜಿಲ್ಲೆಯ ಎಲ್ಲ ಗಣ್ಯ ನಾಗರಿಕರೇ ಈ ಒಂದು ಹಳೆ ವಿದ್ಯಾರ್ಥಿಗಳ ಸಂಘದ ಉದ್ಘಾಟನೆ ಹಾಗೂ ಗುರುವಂದನಾ ಕಾರ್ಯಕ್ರಮ ವಿದ್ಯಾರ್ಥಿಗಳು ಇವತ್ತು ಸುಮಾರು ವರ್ಷಗಳಿಂದ ನಾಲ್ಕೈದು ವರ್ಷಗಳ ಹಿನ್ನೆಲೆಯಿಂದ ವಿದ್ಯಾರ್ಥಿಗಳು ಅಲ್ಲಿಂದ ಇಲ್ಲಿಗೆ ಈ ಶಾಲೆಯಲ್ಲಿ ಓದಿ ಈ ಶಾಲೆ ಪ್ರಾರಂಭ ಆಗಿರ್ತಕ್ಕಂಥದ್ದು ಇತಿಹಾಸ ಇದೆ ಈ ದೇಶಕ್ಕೆ ಸ್ವತಂತ್ರ ಮೇಲೆ ಕೇವಲ ಕಲಬುರಗಿ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು ಒಂದೇ ಮಲ್ಟಿಪರ್ಪಸ್ ಹೈಸ್ಕೂಲ್ ಹೆಚ್ಚು ಎಚ್ ಎಚ್ ಎಸ್ ಸ್ಕೂಲ್ ಅಂತೇಳಿ ಅಷ್ಟೇ ಯಾರು ಬಹಳ ಮಂದಿ ಇಲ್ಲಿಗೆ ಗೆಳೆಯರು ವೀರೇಂದ್ರ ಪಾಟೀಲ್ ಆಗಲಿ ಅಪ್ಪ ಅವರಾಗಲಿ ಸನ್ಮಾನ್ಯ ದಿವಂಗತ ಮಾಜಿ ಮುಖ್ಯಮಂತ್ರಿಗಳಾದಂತಹ ಅರುಣ್ ಅವರಾಗಲಿ ನಮ್ಮ ನಾಯಕರಾದಂತಹ ಖರ್ಗೆ ಸಾಹೇಬ್ ಕೂಡ ಇಲ್ಲೇ ಎಲ್ಲ ಸ್ಕೂಲ್ಗೆ ಓದಿ ಮುಂದೆ ಅವರು ಎಲ್ಲರಿಗೂ ಮಾಡಿ ಬಂದಿರ್ತಕ್ಕಂಥ ಬಹಳಷ್ಟು ಜನ ಇಲ್ಲಿ ಓದಿಲ್ಲ ಹೊರಗಡೆಯಿಂದ ಬರಬೇಕಾಗಿತ್ತು ನಾವು ಕೂಡ ನಮ್ಮ ಹಳ್ಳಿ ನಿರೋಗಿ ಇದ್ರು ಕೂಡ ಅಲ್ಲಿ ಮುಗಿದ ತಕ್ಷಣ ಗುಲ್ಬರ್ಗ ಬಂದು ಹೋಗುವುದು ಅಂತ ಒಂದು ಪರಿಸ್ಥಿತಿ ಆ ಕಾಲದಲ್ಲಿ ಇವತ್ತು ಇದೇ ಕಲಬುರಗಿ ಜಿಲ್ಲೆಯಲ್ಲಿ ಐದಾರು ಯೂನಿವರ್ಸಿಟಿಗಳು ಬಂದಿವೆ ಇವತ್ತು ಗುಲ್ಬರ್ಗಾ ಯೂನಿವರ್ಸಿಟಿ ಸೆಂಟ್ರಲ್ ಯೂನಿವರ್ಸಿಟಿ ಕಾಜೇಬನ್ನ ಯೂನಿವರ್ಸಿಟಿ ಎಸ್ ಬಿ ಕಾಲೇಜ್ ಯೂನಿವರ್ಸಿಟಿ ನಮ್ಮ ಇ ಐ ಹಾಸ್ಪಿಟಲ್ ಯೂನಿವರ್ಸಿಟಿ ಇವೆಲ್ಲ ಸಾಕಷ್ಟು ಎಜುಕೇಷನ್ ಅಲ್ಲಿ ನಮ್ಮ ಮುಂದಾಗಿದೆ ಅಂತ ಪರಿಸ್ಥಿತಿ ಇದ್ದಾಗ ಸರ್ವಾನ್ಯ ನಮ್ಮ ನೆಚ್ಚಿನ ನಾಯಕರು ಎಐಸಿಸಿ ಅಧ್ಯಕ್ಷರು ಮತ್ತು ನಮ್ಮ ಲೋಕಸಭೆ ಏನು ನಮ್ಮ ಶಾಸನದ ಅವರು ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ರಾಜ್ಯಸಭೆ ವಿರೋಧ ಪಕ್ಷದ ಬದಿಕಾರು ಕರೆಯಬೇಕು ಈ ದೇಶದ ಪ್ರಧಾನಮಂತ್ರಿ ದಿವಂಗತ ಇಂದಿರಾ ಗಾಂಧಿಯವರನ್ನ ಕರೆಸಿ ಜಗತ್ ಏರಿಯಾದಲ್ಲಿ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಅಲ್ಲಿ ಸ್ಥಾಪನೆ ಮಾಡಿದರು ಅಂತ ಒಂದು ಕಾರ್ಯಕ್ರಮಕ್ಕೆ ಶ್ರೀಮತಿ ಇಂದಿರಾಗಾಂಧಿ ಅವರು ಬಂದಿದ್ರು ಅದರಲ್ಲಿ ಸ್ವಲ್ಪ ಸ್ವಲ್ಪ ಖರ್ಚಲ್ಲಿ ಆಗ್ತಿತ್ತು ಕಾರ್ಯಕ್ರಮ ಇವತ್ತಿನಲ್ಲಿ ಕೋಟಿ ಗಂಟೆ ಖರ್ಚು ಆಗ್ತದೆ ಇಲ್ಲ ಹಣ ಉಳಿದಿತ್ತು ಆ ಉಳಿತಾಯ ಹಣದಲ್ಲಿ ಇಲ್ಲಿ ಒಂದು ಶಾಲೆ ಪ್ರಾರಂಭ ಆಗಿರ್ತಕ್ಕಂಥದ್ದು ಇತಿಹಾಸ ಇದೆ ಆ ಶಾಲೆನೇ ಮಿಲಿಂದ ಕೂಡ ನಮಗೆಲ್ಲ ಬರ್ತದೆ ಮಿಲಿಂದನೇ ಇತಿಹಾಸ ಆ ಮಿಲಿಂದರ ಹೆಸರ ಮೇಲೆ ಇವತ್ತು ಶಾಲೆ ಪ್ರಾರಂಭ ಮಾಡಿರ್ತಕ್ಕಂಥದ್ದು ತಮ್ಮ ಪುತ್ರನೇ ಕೂಡ ಮಿಲಿಂದ ಅಂತ ಹೆಸರು ನಾಮಕರಣ ಮಾಡಿರ್ತಕ್ಕಂಥದ್ದು ಅಷ್ಟೊಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿ ಆಗಿರ್ತಕ್ಕಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ ಹಚ್ಚಿದ ಗಿಡ ಇವತ್ತು ಹೆಮ್ಮರವಾಗಿ ಶಿಕ್ಷಣ ಸಂಸ್ಥೆ ಕ್ಷೇತ್ರದಲ್ಲಿ ನಡೀತಾ ಇತ್ತು ಎಪ್ಪತ್ತೈದರಲ್ಲಿ ಪ್ರಾರಂಭ ಆಗಿತ್ತು ಶಾಂತಪಣ್ಣವರು ಹೊರತದೆಲ್ಲ ಆ ಒಂದು ಕಾಲ ಅವರು ಡಿಸಿಸಿ ಬ್ಯಾಂಕ್ ಸೆಕ್ರೆಟರಿ ಆಗಿದ್ದರು ಮನೆ ಮುಂದೆ ಮನೆಯವರು ಅಲ್ಲೇ ಶಾಂತಿನಗರದಲ್ಲಿ ಧರ್ಮ ಸಿಂಗ್ ಸಾಹೇಬರು ಹೌಸಿಂಗ್ ಬೋರ್ಡ್ ನಡೆಸಿದಾಗ ಅವರು ಅಲ್ಲೊಂದು ಮನೆ ತಗೊಂಡಿದ್ರು ನಾವು ಅಲ್ಲೇ ಮನೆ ಇದೆಲ್ಲ ಇತಿಹಾಸ ನಿಮ್ಗೆ ಗೊತ್ತಿರ್ಬೋದು ಇದು ಏನು ಅಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಇವತ್ತು ಬೆಂಗಳೂರಿನಲ್ಲಿ ತುಮಕೂರಿನಲ್ಲಿ ಗುಲ್ಬರ್ಗದಲ್ಲಿ ಇಷ್ಟೆಲ್ಲ ಶಿಕ್ಷಣ ಸಂಸ್ಥೆಗಳಾಗ್ಲಿ ಇವತ್ತು ಬೌದ್ಧ ಮಂದಿರ ಆಗಿರ್ತಕ್ಕಂಥದ್ದು ದೊಡ್ಡ ಇತಿಹಾಸ ಭಾರತ ದೇಶದ ಇತಿಹಾಸದಲ್ಲಿ ಯಾರೇ ನೋಡ್ಲಿಕ್ಕೆ ಬಂದ್ರು ಕೂಡ ಕಲಬುರಗಿ ಇತಿಹಾಸ ಅಂದ್ರೆ ಏನಿತ್ತು ಖಾದಿ ಬಂದೇನಾಮ ಚಂಡಬಸಪ್ಪ ದೇವಸ್ಥಾನ ಯಾರು ನೋಡಿ ಮುಗಿದ ಕಲಬುರಗಿ ಎಲ್ಲಿ ಇವತ್ತು ಹಾಗಿಲ್ಲ ಬುದ್ಧ ಮಂದಿರ ನೋಡಿಕೊಂಡಾಗೆ ಇವತ್ತೇನಪ್ಪ ಅಂದ್ರೆ ಕಲಬುರಗಿ ಇತಿಹಾಸದ ಒಂದು ಪುಟದಲ್ಲಿ ಆ ಬೌದ್ಧ ಮಂದಿರವನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಅಂತ ಒಂದು ಶಿಕ್ಷಣ ಸಂಸ್ಥೆಯನ್ನ ಕಟ್ಟಿ ಬೆಳೆಸಿದ್ದಾರೆ ಇಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ನಿಜವಾಗಿ ಪುಣ್ಯವಂತರು ದೊಡ್ಡ ದೊಡ್ಡ ಉನ್ನತ ಸ್ಥಾನದಲ್ಲಿ ಹೋಗಿದ್ದಾರೆ ಬಿಸಿನೆಸ್ ಮಾಡ್ತಾ ಇದ್ದಾರೆ ಪಂಚಾಯಿತಿ ಕಿಕ್ಷರು ತಾಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಶಾಸಕರು ಆಗಿರ್ತಕ್ಕಂಥದ್ದು ಕೂಡ ಇವತ್ತು ನಾವೆಲ್ಲ ಕೇಳಿದ್ದೀವಿ ಇಷ್ಟೆಲ್ಲ ಹರಿ ವಿದ್ಯಾರ್ಥಿಗಳಿಗೆ ಈ ಶಿಂದೆ ಅವರು ಬಹಳ ಕಷ್ಟಪಟ್ಟು ಹೇಳ್ತಿದ್ರು ನನಗೆ ಸುಮಾರು ನಾಲ್ಕು ವರ್ಷಗಳಿಂದ ಕಷ್ಟಪಟ್ಟು ಇಲ್ಲೆಲ್ಲ ಅಡ್ರೆಸ್ ತಗೊಂಡು ಬೇರೆಯವರು ಎಲ್ಲೆಲ್ಲಿ ಹೋಗಿರ್ತಾರೋ ಯಾವಾಗ ಹೋಗಿರ್ತಾರೋ ಯಾವ ರಾಜ್ಯಕ್ಕೆ ಹೋಗಿರ್ತಾರೋ ಯಾವ ಜೊತೆಗೆ ಹೋಗಿರ್ತಾರೋ ಅವರವರ ಪ್ರತಿಭೆಗೆ ಅನುಗುಣವಾಗಿ ಅವರು ಕೆಲಸ ಮಾಡಲಿಕ್ಕೆ ಬೇರೆ ಕಡೆ ಹೋಗ್ತಿರ್ತಾರೆ ಅವರೆಲ್ಲರನ್ನ ಕಲಿಸಿ ಬಂದು ಒತ್ತಟ್ಟಿಗೆ ಸೇರಿಸಿ ಹಳಿ ವಿದ್ಯಾರ್ಥಿಗಳ ಒಬ್ಬಕ್ಕೂ ಬಹಳ ಬಹಳಷ್ಟು ಪ್ರೀತಿ ಇರ್ತದೆ ಯಾಕಂದ್ರೆ ಯಾರೇ ನಮ್ಮ ಕ್ಲಾಸ್ ಕ್ಲಾಸ್ಗಳ್ ಸಿಕ್ಕಿದ್ರೆ ಬಹಳ ಆನಂದ ನಿಂತು ಮಾತಾಡಿ ಆರೋಗ್ಯ ಮಕ್ಕಳು ಏನ್ ಮಾಡ್ತೀನಿ ಮಕ್ಕಳು ಏನ್ ಮಾಡ್ತಾವ ಒಂದು ಆನಂದ ಕೇಳ್ತಕ್ಕಂಥದ್ದು ಅಂತ ಒಂದು ಸಮಾಗಮ ಬಹಳ ನಿಜವಾಗಿ ಧನ್ಯವಾದಗಳು ತಮಗೆಲ್ಲ ಈ ಸದಾ ಒಂದು ಒಳ್ಳೆ ಕೆಲಸ ಮಾಡಿದ್ದೀನಿ ಮತ್ತು ಗುರುಗಳು ಕಲಿಸಿರ್ತಕ್ಕಂಥ ಗುರುಗಳು ಕೂಡ ರಿಟೈರ್ ಆದ್ರೆ ಅವ್ರಿಗೆ ಗುರು ಅಂತಾನೆ ಹೇಳ್ತಿದ್ರಲ್ಲ ಇದು ಬಹಳ ಮಹತ್ವವಾಗಿರ್ತಕ್ಕಂಥದ್ದು ಈ ದೇಶ ಉನ್ನತ ಮಟ್ಟಕ್ಕೆ ಬರಬೇಕಾಗುತ್ತೆ ಈ ದೇಶ ಭಿಕ್ಷಕರ ದೇಶ ಅಂತ ಅನಿಸ್ಕೊಂಡಿರ್ತಕ್ಕಂಥ ದೇಶ ಯಾಕಂದ್ರೆ ಅಮೆರಿಕದಿಂದ ಅಕ್ಕಿ ಗೋಧಿಯನ್ನ ತಂದು ತಿಂತ ನಮ್ಮ ಪರಿಸ್ಥಿತಿ ನಮ್ಮ ಪ್ರಧಾನಮಂತ್ರಿಗಳು ಬೇರೆ ದೇಶಕ್ಕೆ ಹೋದ್ರೆ ಭಿಕ್ಷಕರ ದೇಶದಿಂದ ಬಂದಿರತಕ್ಕಂಥ ಪ್ರಧಾನಮಂತ್ರಿ ಅಂತ ಹೇಳಿ ಕೈ ಮಾಡಿ ತೋರಿಸತಕ್ಕಂಥ ಈ ದೇಶ ಇವತ್ತು ಉನ್ನತ ಮಟ್ಟದ ಇಡೀ ವಿಶ್ವಕ್ಕೆ ಹಾರವನ್ನು ಕೊಡ್ತಕ್ಕಂಥ ಇಡೀ ವಿಶ್ವಕ್ಕೆ ಶಿಕ್ಷಣದ ಇಂಜಿನಿಯರಿಂಗ್ ಮೆಡಿಕಲ್ ಸ್ಟೂಡೆಂಟ್ಸ್ ಗಳು ಇಲ್ಲ ಭಾರತ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲರೂ ಕೂಡ ವಿದೇಶದಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು ಇದು ಗುರುಗಳ ಒಂದು ಆಶೀರ್ವಾದದಿಂದ ಅದಕ್ಕೆ ಬರುವಂತಹ ಕೂಡ ಬಹಳ ಅತಿ ಮುಖ್ಯವಾಗಿರ್ತಕ್ಕಂಥದ್ದು ಯಾವ ಗುರು ಇಲ್ಲೇ ಕೂಡ ಇಲ್ಲೇ ಹೋದ್ರೆ ಇವತ್ತು ನಮ್ಮ ದೇಶ ಇಷ್ಟೊಂದು ಉನ್ನತ ಮಟ್ಟಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕಾಗಿ ಗುರುವಾಗಿ ಗುರುಗಳಿಗೆ ಉನ್ನತ ಸ್ಥಾನವನ್ನ ರಾಷ್ಟ್ರಪತಿ ಒಂದು ಪದವಿಯನ್ನ ಕೊಟ್ಟಿರ್ತಕ್ಕಂಥ ರಾಧಾಕೃಷ್ಣರವರು ತಾವು ಶಿಕ್ಷಕರಾಗಿದ್ದರೂ ಕೂಡ ಅವರಿಗೆ ರಾಷ್ಟ್ರಪತಿ ಹುದ್ದೆಯನ್ನು ಕೊಟ್ಟಿರ್ತಕ್ಕಂಥದ್ದು ಅದೇ ಗುರುವಂದನ ಕಾರ್ಯಕ್ರಮ ಅಂತಕ್ಕಂಥ ರೀತಿಯಲ್ಲಿ ಇವತ್ತು ಕೂಡ ತಾವೆಲ್ಲ ಗುರುವಂದನ ಕಾರ್ಯಕ್ರಮ ಹಾಕೊಂಡಿದ್ರಿ ಎರಡೂ ಕಾರ್ಯಕ್ರಮಗಳು ಬಹಳ ಯಶಸ್ವಿಯಾಗಿ ನಡೀರಿ ನನ್ನನ್ನು ಕರೆಸಿದ್ರಿ ಬೆಳಗಿನ ವಂದನೆಗಳು いかと